ಹಾಯ್ ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಮದ್ವಿಗೆ ಏನೇನೆಲ್ಲ ಗಿಫ್ಟ್ಗಳು ಬಂದಾವ ನಾ ನಿಮ್ ಜೊತೆಗೆ ಶೇರ್ ಮಾಡ್ತೀನಂತ ಬರ್ರಿ. ಕಟ್ ಮಾಡಿ ನೋಡಲ್ಲ ಒಂದು ಸ್ಟೈಲ್. ನಮಸ್ಕಾರ ಎಲ್ಲರಿಗೂ friends, welcome back to my channel. ನಮ್ಮ ಮಗಳ ಮದ್ವೆಗೆ ಏನೆಲ್ಲ ಗಿಫ್ಟ್ಗಳು ಬಂದಾವ ಅಂತೇಳಿ ಗಿಫ್ಟ್ ಓಪನ್ ಮಾಡುವಂತ ಟೈಮ್ ಈ ಸದ್ಯಕ್ಕ. ಸೊ ಬರ್ರಿ ಒಂದೊಂದಾಗಿ ಒಂದೊಂದಾಗಿ ಓಪನ್ ಮಾಡ್ತೀವಿ. ನಮಗೂ ಫುಲ್ ಕ್ಯೂರಿಯಾಸಿಟಿ ಐತಿ ಏನೇನೆಲ್ಲ ಅದಾವು ಅಂತೇಳಿ ನೋಡೋದಿಕ್ಕ.
ಅಯ್ಯಮ್ಮ, ಇಲ್ಲಿ ನೋಡ್ಲಿ, ಇಲ್ಲಿ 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 ಇಲ್ಲಿ.
ಬರ್ರಿ ಫಟ ಫಟ ಅಂತೇಳಿ ನೋಡೋಣ.
Wow, super.
first ಒಂದ್ ಯಾವ್ದವ ಯಾವ್ದು ಬಿಚ್ಚೋನು?
ಚುಟ್ಟಿನ ಕೈಯದ್.
ಹ್ಮ್
ಮಮ್ಮಿ ಕೋನೇದು?
ಇದನ್ ಬಿಸ್ನಿ, ಅದನ್ ಬಿಸಿ.
ಏ ಮೊದಲ ಅವ್ರ ಹೆಸರು ಓದೇದ್ ಬಿತ್ರಿ.
ಇಲ್ಲಿ ತನಕ ಹೆಸರಿಲ್ಲ, ಯಾರು ಕೊಟ್ಟರು ಗೊತ್ತಿಲ್ಲ.
ಈ ಗಿಫ್ಟ್ ಬಿಚ್ಚಕ ಮನಸ್ ಬರವಲ್ತ್ರಿ, ಎಷ್ಟು ಚಂದ ಪ್ಯಾಕಿಂಗ್ ಆಗೈತ್ ನೋಡ್ರಿ.
ಅಕ್ಕ ಇದು ಯಾರ್ದು? ಅಕ್ಕ ಇದು ಯಾರ್ದು?
ಇಟ್ಟು ಬಿಡ ಆಗಾರ ಹಂಗ.
ಅಕ್ಕ ಇದು ನೋಡು.
ಹಾ?
ಅವಿ
ಇಡ್ರಿ ಲಗಸ್ ಇಡ್ರಿ.
ಹಾ
ಅಷ್ಟು ಅರಿಲಿಕ್ಕಂದ್ರ ಹಂಗ ಇಡ್ರಿ ಒಂದ್ ನಾಲ್ಕು.
ಏಟೆ ಮಾಡ್ತಿದ್ದು
ಇಟ್ಟೇನ್ ಮಾಡೋದೇನು?
ನೋಡ್ರಿ.
ನಾಳೆ ಹಂಗೊಂದು ಕೊಡಕ್ ಬರ್ತ.
ಇದು ನಿಮ್ ಗತಿ ಬಿಟ್ಟು.
ಇದು ಯಾರು ಕೊಟ್ರಮ್ಮ?
ಇದು ಹೆಸರಿಲ್ಲ.
ಹೆಸರಿಲ್ಲಲ್ಲ.
ಆಂಟಿ ವೀರೇಶ್ ಕಟ್ಟಿ ಮನೆ.
ಕಟ್ಟಿ ಮನಿ
ಅಂಜಲಿ ಯಾರು ಕೊಟ್ಟಾರ?
ಅಂಜಲಿ ಅದು
ಯಾ ಅಂಜಲಿ?
ಅಂಜಲಿ ಅಳ ಹತ್ಬಿಟ್ಟಿದ್ಲ ಅಲ್ಲೇ, ಗೊತ್ತಿಲ್ಲ.
ಯಾಕನ
ಕುತ್ಯಕ್ ಹೋಗ್ತಾನ. ಅಯ್ಯೋ ಮಣ್ಣಿಲಿಂದ ಅಳಕತ್ತ ಹುಡುಗರು ಹೊಸು.
ಅಲ್ಲಿ ನೋಡವ.
ಇಲ್ಲೇ ಇರ್ತ ನಾಳೆ ತಿಕ್ಕಿ ಇಲ್ಲೇ ಇಟ್ರ ಅಮ್ಮರ ಮನೆಗೆ
ಹಾ
ಓ ಸ್ಯಾರಿ ಸ್ಯಾರಿ.
ಇದ್ದಂಗ ಆಗುತ್ತನ್ರಿ ನೀವು ಅಂತ.
ಏ ಅವಿ, ಯಾ ಅಷ್ಟು ಯಾಕೆ ಕರಿತೀರಿ? ಎಲ್ಲಿ ಇಡ್ತೀರಿ ಅವನ್ನ ಹರ್ದು?
ಏ ಹೌದಣ್ಣ, ನಿಮ್ಮ ಬಿಸಿಲು ಕೂಡ
ಸೆಕೆಂಡ್ ಪಾರ್ಟ್.
ಅಲ್ಲ, ಅಲ್ಲಿ ಪರ್ ಪರ್ ಇವು ಹೆಂಗೆ ಇರ್ತಾವ? ಬೇಕಂತ ಏನು ಅಂತಾರಂತ ಮಾಡ್ತಾವೇನು?
ನಾ ಅದಕ್ಕೆ ಕತ್ತಿಲ್ಲ.
ಅವ್ರು ಎದಕ್ಕೆ ಅಷ್ಟು ರೊಕ್ಕ ಕೊಟ್ಟು ಅಂಗಡಿ ಮಾಡ್ತಾರೆ?
ನೀ ಅಂದಿದ್ದ ಸೇಮ್ ಡೈಲಾಗ್.
ಯಮ್ಮ, ಇಲ್ಲಿ ರಗಾಡ್ ಗಾಡ್ ಕಲ್ಯದ ಗಾಡಿ ಹಚ್ಚಿದ್ರ.
ದೊಡ್ಡ ನಿನಗೆ ಕೇಸಿಲ್ಲ. Second part.
ಇಲ್ಲಿ ನೋಡ್ಲೋ, ಎಷ್ಟ್ ಚಂದ ಹರಿಯತ್ತಾರ. ನೀ ಹರಿ ಬರ್ಲೋ ಒಮ್ಮೆ ಹರಿಲೋ ಅಲ್ಲಿ.
ರಾಧಾಕೃಷ್ಣ.
ಮಾರಿಗಾಲ್ ನೋಡ್ರಿ ಅಲ್ಲಿಗ.
ಸರಿ, ನಮ್ಮೂರಾಗ ಒಂದು
ವಾವ್,
ವಾವ್, ಇಕ್ಕಿ
ಇದು ನಮ್ಗೆ ಗೆಳತಿ ತಂದ.
ತೋರ್ಸ ತೋರ್ಸ್ ತೋರ್ಸ.
ನೀನೇ ಬರ್ತಿದ್ಲಲ್ಲ ಅಂತ.
ಅವಿ ಇದು ಯಾರ್ದು ಹೇಳಲೆ?
ಕಾವ್ಯಾಕ ಕಾವ್ಯಾಕ
ಇದು ಯಾರ್ದು ಹೇಳು?
ಇಲ್ಲಿ ನೋಡ್ರಿ, ಸೃಷ್ಟಿ ಗೆಳತಿ ಏನ್ ತಗೊಂಬಂದಾರವ?
ಎಲ್ಲರೂ ಏ ಫೋಟೋನ ಮಾಡ್ಯಾರ.
ರಾಧಾಕೃಷ್ಣ ರಾಧಾಕೃಷ್ಣ
ರಾಕೇಶ್
ರಾಧಾಕೃಷ್ಣ.
ಒಂದ್ ಸೈಡಿಗೆ ಇಡು. ನೋಡ್ರಿ, ಇದು ರಾಧಾಕೃಷ್ಣ.
ಸುಮ್ಮ ಸೃಷ್ಟಿ ರಾಕೇಶ್ ಅಂತಲೇ.
ರಾಧಾಕೃಷ್ಣ.
ರಾಧಾ ರಾಧಾ ರಾಧೆ ಕೃಷ್ಣ, ರಾಧೆ ಕೃಷ್ಣ
ರಾಕೇಶ ಆಕಿ ನೀನ್ ಬಂದಿದ್ಲಲ್ಲ, ಆಕಿನ
ಅಕ್ಕ ಈಕಿ ತಂದ
ಮತ್ತೆ ರಾಧೆ ಕೃಷ್ಣ
ಗಂಡ ತಂದ.
ನೋಡು, ಈಗ ಈಕಿ ತಂದ.
ನೋಡ್ರಿ.
ಓದಿಗ ಓದು. ರಾಘವೇಂದ್ರ.
ಇವೆರಡು ಅಲ್ಲಿಡವ್ ಹರ್ದು,
ಇದು
ಸ್ವಪ್ನ.
ಇವೆರಡು ಅಲ್ಲಿಡು. ಇದು ಆಮೇಲೆ ಓಪನ್ ಮಾಡೋಣ.
ಇದು ಫೋಟೋನ ಹೊರಗೆ ಇಟ್ಬಿಡ್ತಾರೆ ಈಗ ಇಬ್ಬರಿಗೆ.
ಸಿಮ್ರಾನ್ ನಿಮ್ಗೆ ಗೆಳತಿ ತಂದಾರ.
ಚೊಟ್ಟಿ ಹಾಯ್ ಮಾಡು.
ರಾಧಾಕೃಷ್ಣ. ಇದು ಹಿಂದಿಂದ ರಾಧಾಕೃಷ್ಣ. ಯಾರು ಸಿಮ್ರಾನ್ ಅವರ?
ಅವ್ವ ರಾಘವೇಂದ್ರ ಸ್ವಾಮಿ ನಮ್ಮಪ್ಪ ಚಲೋ ಆಯ್ತು.
ರಾಘವೇಂದ್ರ ಇವ್ರು ತಂದಾರ.
ಯಾರು?
ಈಗ ಹಿಂಗೆ ಹಚ್ಚಿ.
ಲಚ್ಚಿ ಲಚ್ಚಿ ತಂದ.
ಹಾ ಆತು ಒಯ್ದ.
ಸುನೀತಾ.
ಸುನೀತ ನೋಡಿ ಎಷ್ಟು ಉದ್ದದು.
ಇದು ನಂಗೆ
ಆಂಟಿ ಇದ್ನು ರಾಧಾಕೃಷ್ಣ ಹೊಟ್ಟೆ ಅಕ್ಕ.
ಏನು?
ಹರಿಯತನ ಅಟ್ಟ ತಿಂಡಿ ಹರಿದು ಇಲ್ಲೇ ಒಬ್ಬಕ್ಕೆ ಬರೀ ಇಟ್ಟೆ ಅಂದ್ರೆ ಇಲ್ಲಿ ಸುಟ್ಟನಾಗ್ತೀನಿ.
ನೋಡ್ರಿ, ನಾನ್ ಬಾಳ ಇಷ್ಟಪಡೋ ನಮ್ಮ ರಾಯರು ಬಂದಾರ ನೋಡ್ರಿ, ರಾಘವೇಂದ್ರ ಸ್ವಾಮಿ.
ಇಲ್ಲ, ಅಪ್ಪುದಿತ್ತಲ್ಲ ಹೇಳೈತಿ.
ಅದನ್ನ ಯಾಕಾಗಿಲ್ಲ ನಿನ್
ಒಂದಿತ್ತಲ್ಲ ಸಾಂದ್
ಸೃಷ್ಟಿ ಫ್ರೆಂಡ್ ಕೊಟ್ಟಾರಿ. ಇದ್ ನಡಿ,
ಸಾಂದಿತ್ತು, ಅದೇ ಎಲ್ಲೈತಿ?
ಅದ್ ತೋರಿಸ್ತೈತೆ, ನೀವು ತೋರಿಸಿದ್ದೆ ನೀವು ವಿಡಿಯೋದಾಗ.
ಚೋಟಿ ಹರಿತೀನಿ ಕೊಡು.
ಅಪ್ಪುದ ಯಾರು ಕೊಟ್ಟಾರ?
ಹರಿತೀನಿ.
ಅಪ್ಪು ಫೋಟೋ ಯಾರು ಕೊಟ್ಟಾರ?
ಅಭಿ ಓಯ್, ಇದು ಎರಡು ಬಂದಾವ ನಾನು.
ನೋಡ್ರಿ ನಮ್ಮ ಅಪ್ಪು ಅಣ್ಣ,
ಇಟ್ಕೋರಿ, ಎಲ್ಲೆಲ್ಲಿ ಇಟ್ಕೊಂತೀರಿ ಇಟ್ಕೋರಿ.
ನಮ್ ಪುನೀತ್ ಅಣ್ಣನ್ ಫೋಟೋ ನೋಡ್ರಿ ಫ್ರೆಂಡ್ಸ್.
ಎರಡು ನಾನು
ಅಯ್ಯಯ್ಯೋ, ನಾ ಏನ್ ಮಾಡ್ಲೇವ, ಇವತ್ತು ಒಂದರ ವಿಡಿಯೋ ಆಗಿಲ್ಲ ಅಂತ ಟೆನ್ಷನ್ ಆಗತ್ತೀನಿ, ಮತ್ತೆ ಟೆನ್ಷನ್ ಕೊಡ್ತಾರ ಶಾರಮ್ಮ. ಇಲ್ಲಿ ನೋಡಿ ಸೃಷ್ಟಿ, ಇದನ್ನ ಯಾರು ಕೊಟ್ರಮ್ಮ?
ಇದನ್ನ ನಮ್ಮ ಗೆಳತಿಯರ್ ಕೊಟ್ರ.
ನೀ ಚಂದಾಗ ತೆಗಿಯಲ್ಲ ವಿಡಿಯೋನ, ನೀ ಕುಂತು ತೆಗಿ, ಅಲ್ಲೇ ತೆಗಿ, ನೀನ್ ಓವರ್ ಆಕ್ಟಿಂಗ್
ಹಾ
ಮೂವಾರ್ ಕೂಡ್ ಕೊಟ್ಟಾರ ಅದನ್ನ.
ಮಾಡ್ಬೇಡ ನೀನ. ಆ ಇದನ್ನ
ಮೂವಾರ್ ಕೂಡ್ ಕೊಟ್ಟಾರ. ಇನ್ನ ಒಂದ್ ಗಿಫ್ಟ್ ಇಲ್ಲ ನಂದು.
ಹೆಸರು ಬರ್ದಿಲ್ಲ ಆಂಟಿ.
ಇಲ್ಲ, ಇದು ಬಾರಿ ಗಟ್ಟಿ ಮುಟ್ಟೈತಿ
ಯವ್ವ ಯವ್ವ,
ಇಲ್ಲ, ಇನ್ನ ಒಂದಿಲ್ಲ ನಂದು ಈಗ.
ನಿಮ್ ಬೆಡ್ರೂಮ್.
ಯಾವುದು?
ಅದನ್ನು ಫೋಟೋದೈತಿ.
ಸೃಷ್ಟಿಯರ ಫ್ರೆಂಡ್ ಕೊಟ್ಟಾರ ನೋಡ್ರಿ.
ವೈಬಿ
ಅಪ್ಪು ಫೋಟೋ.
ಈ ಸೀರೆ ಫುಲ್ ಫೇಮಸ್ ಈಗ. ಆ ಸೃಷ್ಟಿ, ಆ ಸೀರೆ ಫುಲ್
ಅಕ್ಕ
ಆಂಟಿ ರಾಧಾಕೃಷ್ಣ.
ಫೇಮಸ್ ಈಗ. ಮತ್ತೆ ರಾಧಾಕೃಷ್ಣ.
ಅಕ್ಕ ಅಕ್ಕ, ಅಪ್ರಾರು ಅಪ್ಪನ ಫೋಟೋ ಕೊಟ್ಟಿದ್ರಿಲ್ಲ ಮತ್ತ?
ಏ ಇದು ನೋಡಿ ಹೆಂಗಾಗುತ್ತ. ಏಯ್ ಸೃಷ್ಟಿ, ಇದು ನೋಡಿ ಹೆಂಗಾಗುತ್ತಾಗ,
ಹ್ಮ್ ಅಲ್ಲೈತಲ್ಲ ಅದು ಅಪೂರ್ವ ಕೊಟ್ಟಿದ್ದು.
ಎಷ್ಟ್ ಚಂದ ಐತ್ ನೋಡ್ಲ ಇದು, ಹಿಂಗ ಇದು ಮಾಡ್ದಂಗ ಆಗುತ್ತ
ಯಾರ್ಯಾರು ತಿಂಡಿ ಎದ್ದು ಹರಿದಿರಿ ಅವು ಆಳಿ ಮಡಿಚಿ ಮಡಿಚಿ ಆ ಫೋಟೋ ಒಯ್ದು ಒಂದು ಜಾಗಕ್ಕೆ ಇಡ್ಬೇಕು.
ನೋಡ್ರಿ.
ಏ ಬಾ ಇಲ್ಲಿ ದಡ, ಇದು ನೋಡಿದ ಇದನ್ನ, ಅದು ನೋಡದನ್ನ.
ಒಳ್ಳೆ ಇದು ಇದು ಒಂದು ಫೋಟೋ.
ಕೊಳ್ಳ ಹರಿಲೆ ಹರಿ.
ಇದು ಅವರು ಯಾರಿಲ್ಲಿದ್ರು, ಇದು ಇವ್ರು ಕೊಟ್ರ, ನಮ್ಮ ಯೂಟ್ಯೂಬ್ ಫ್ರೆಂಡ್ ಬಂದಿದ್ರಲ್ಲ.
ಏ ಅದೇ ಅಲ್ವೇ ನಾ ಹೇಳಿದ್ದ. ಅಲ್ಲ, ಈ ಫೋಟೋ ನೋಡಿ ಇದನ್ನ.
ಏ ಕಣ್ಣು ಮಂಜಕ್ಕ ಸರಿವ ಯಾಕ
ಅಲ್ಲ, ಅದ್ ಇರೋದಂಗೈತಿ, ಅದ್ ಇರೋದಂಗೈತಿ ಮಂಜ ಮಂಜ.
ಅದು ಅಷ್ಟು ಇರೋದು ಹಂಗ.
ಯಾಕ?
ಅದ್ ಹಿಂಗ್ ಕಣ್ಣು ಪುಳಕ್ಸ್ದಂಗ ಕಾಣಿಸ್ತಾವ ನೋಡ ಎರಡು.
ಮಾಂತಪ್ಪರದು ಕೊಟ್ಟಾರಲ್ಲ, ಅದು ಅದು ಇರ ಅದ್ರಾಗಿಲ್ಲಲ್ಲ.
ಅಯ್ಯೋ ಶಾಂತವ್ ಇದನ್ನ ನೋಡು.
ಮಾಂತ ಕಾಕರ್ ಕೊಟ್ರ.
ಹ್ಮ್ ಅಯ್ಯೋ, ಮುಂದೆ ಕ್ಯಾಮರಾ ಮುಂದೆ ಹಿಡಿಬೇಡ ಶಾರಮ್ಮ.
ಹ್ಞೂ ಕೊಟ್ಟ. ಏ ಅಣ್ಣ, ಪ್ರಜ್ವಲ್ ಅಣ್ಣ ಬಂದು ಕೊಟ್ಟಾನ.
ಆಗ ಅಲ್ಲೇ ಐತ್ ನೋಡ ಅದು ಅದು ಅದೇ.
ಅಲ್ಲ ಮೋತಿ ಅವು ಇದು ನೋಡಿದ್ರೆ ಇಷ್ಟ ತೆಳಗೈತಿಲ್ಲ, ದೇವ್ ದೇವ್ ಅಂತ ಒಳಗೆ ಇಷ್ಟ
ಸೀರೆ ಅದು ಗೊತ್ತ ನಂಗೆ ಸೀರೆನೇ
ಅಲ್ಲ, ಕಣ್ಣು ಇದಾದಂಗ ಅಕ್ಕವ.
ದಪ್ಪ ಐತೆ ಅನ್ನಿಸ್ತೈತೆ. ಹೌದು, ಮಜ್ ಮಜ್ ಯಾರ ಕಡೆ
ನನಗೆ ಮೊದ್ಲ ಗೊತ್ತದ.
ಪಜ್ಜಾರ್ ತಗೊಂಡ್ಬಂದಿದ್ದಾರ.
ಇದು ಮನುಷ್ಯರ್ ಮೋತಿ ಮನುಷ್ಯರ್ ತೆಳಗ್ ಕಂಡಾಗತ್ತೆ.
ಅಲ್ಲ, ಮಾಂತು ಕಾಕ
ಯಾಕೆ
ಹ್ಮ್, ಮನುಷ್ಯರ ಕಂಡ ಕಾಣುತ್ತ, ಅದ್ ಇರೋದಂಗೈತಿ
ಫ್ರೆಂಡ್ ತಗೊಂಡಾರ. ಪಜ್ಜ ಅವ್ರು ಕೊಟ್ಟಿದ್ದಂಗಾರ. ಪದ್ಯ ಕೊಟ್ಟಿಲ್ಲ ಪದ್ಯ
ಮನುಷ್ಯರ್ದು ತೆಳಗ್ ಕಂಡ ಕಾಣತ್ತ ಮಾತಿದು
ಫ್ರೆಂಡ್ಸ್. ಇದು ಒಂದು
ನಮ್ಮ ಮಾಂತು ಆಕಾಶ
ಒಳಗ ದೊಡ್ಡದು ಕನ್ನಡಿ ಹಾಕ್ಯಾರ ಅನ್ಸುತ್ತ.
ಸೃಷ್ಟಿಯರ ಫ್ರೆಂಡ್ ಕೊಟ್ಟಾರ ನೋಡ್ರಿ.
ಆಂಟಿ
ಯಾಕ ಇದಿಷ್ಟು ದಪ್ಪ ಐತನ ಅನ್ಸುತ್ತ.
ಇದು ನೋಡ್ರಿ ಸೃಷ್ಟಿಯರ ಫ್ರೆಂಡ್ ಕೊಟ್ರ.
ಅಯ್ಯೋ, ಇಷ್ಟು ಅರ್ದು ಎಲ್ಲಿ ಹಾಕ್ತಿರಲ್ಲ ಈಗ? ಒಂದೆರಡು ಹಂಗ ಚಂದಾಗಿ ಇಟ್ರು ಬರ್ತತಿಲ್ಲ. ಆ ಗಂಗಪ್ಪ ಸರ್ ಮನ್ಯಾಗ ಇಷ್ಟ ಹತ್ರ
ಅಮ್ಮ ಇಟ್ಟು ಏನ್ ಮಾಡ್ತೀಯ ಹೇಳು?
ತಡಿ, ಈಗ ಬ್ಯಾರೆದಾರ ಮದ್ವೆ
ಹಂಗದ ಅರ್ದಿಲ್ಲ.
ಓ, ಇದು ಚಂದ ಐತ್ ನೋಡು.
ಹೋಗ್ತಾವಿಲ್ಲ, ಇದನ್ನ ಪ್ಯಾಕ್ ಮಾಡ್ಕೊಂಡು ಹೋಗೋದು. ಓ ಕಪ್ಪು
ಇದು ಸೃಷ್ಟಿಯರ ಫ್ರೆಂಡ್ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ್.
ನೋಡು ಮುಖ ಆಂಟಿ ಈಗ
ನಿಮ್ ಬೆಡ್ರೂಮ್ದಾಗ ಬರೇ ಇವ ತುಂಬ್ತಾವ. ಇದು ನಮ್ಮ ಯೂಟ್ಯೂಬ್ ಫ್ರೆಂಡ್ ಸಾವಿತ್ರಿ ಸಿಸ್ಟರ್ ಕೊಟ್ಟಾರ ನೋಡ್ರಿ. ರೇಖಾ ಅಂಕ್ಲಿ ಅಂತೇಳಿ ಹಾಕ್ಯಾರ ಅವರು. ನನ್ ಬಾಳ ತನ ಡೌಟ್ ಆಯ್ತು, ಹಡಗ್ಲಿ ಅಂತ ಬರ್ದಾರ. Thank you Savitri sister.
ಏನೆಲ್ಲ ನೋಡ ನಾವು.
ಶಾವ್ಗಿ ಕಪ್ ಅದ ನೋಡು.
ವಾವ್, ಸೂಪರ್ ನೋಡ್ರಿ. ನಮ್ಮ ಮೌದ್ಯರು ಅಕ್ಕಲ್ಲ ತಂಗೆಲ್ಲ ಬಂದಲ್ಲ ಬಳಗಲ್ಲ ತಾಯಲ್ಲ ತಂದೆಲ್ಲ ಅಂತಾರ.
ಏ ಬಿಡು,
ಒಂದು ಯೂಟ್ಯೂಬ್ ನೋಡಂತ ಫ್ರೆಂಡ್ಸು ಎಲ್ಲಿ ಅವರ ಏನ ನಮ್ಮ ನೆನಪಿನ ಕಾಣಿಕೆ ಅಂತೇಳಿ ತಂದು ಬಂದು ಅವ್ರಿಷ್ಟೆಲ್ಲ ನೋಡಿ ಖುಷಿ ಪಟ್ಟು ಹೋಗ್ತಾರಲ್ಲ, ಇದೇ ಬಂದು ಬಳಗ ಅನ್ನೋದ್ರಿ, ಇದೇ ಒಂದು
ಅವರು ಯೂಟ್ಯೂಬ್ ಮಾಡ್ತಾರ್ರಿ. ಹಾ
ಈಗ ಮಿಶ್ರ
ಪ್ರೀತಿ ವಾತ್ಸಲ್ಯ ಅನ್ನೋದು. ಅವಿ ನಿನಗೆ ನನ್ನ ಕಡೆಯಲ್ಲಿಂದ ಒಂದು ನಮಸ್ಕಾರ.
ಆಯಿ ಒಂದು.
ಎರಡು
ಏನು?
ಈ ಸದ್ಯ
ಇವೆರಡು ನಾಲ್ಕು ನೋಡುವೆ.
ಪ್ಯಾರಮ್ಮಗ ಶಾಂತಮ್ಮಗ ಗಂಗಮ್ಮ ಬರಾಕತ್ತಾಳ.
ತುಟ್ಟಿ ಆ ನಂಗೆ ಚಂದಾಗಿ ಬಿಚ್ಚಿದ್ರು ಒಳ್ಳೆ ಪ್ಯಾಕ್ ಮಾಡಕ್ ಬರ್ತೈತಿ.
ಅಲ್ಲಿಗಲ್ಲ ಇದದ್ದು ಆಯರಿದ್ ನಡ್ದೈತಿ.
ಏ ಕೊಡ್ಲ, ನಾವು ವರ್ಷ ಗಿಫ್ಟ್ ನೋಡ್ಕೊಂತ.
ಅಯ್ಯ, ಇದು ಸೃಷ್ಟಿ, ಇದು ಇದು ಬಾಕ್ಸ್ ಚಂದ ಐತಲ್ಲ ಅಮ್ಮ.
ಹ್ಮ್.
ಸಾವಿತ್ರಿ ಸಿಸ್ಟರ್ ಚಂದ ಆಗೈತಿ ನೋಡ್ರಿ, ಎಲ್ಲರಿಗೂ ಇಷ್ಟ ಐತಿ ಇದು.
ಇದು ಅಂಟಿ ಆಕಿ ಬಸ್ನೇ ಬಿಟ್ಟಿಯಾಗ ನಂಬರ್ ಕೊಟ್ಟಿರಂತ ಆಕಿ ತಂದಾಳ.
ಆಕಿ ಬಂದಿದ್ಲಲ್ಲ.
ಹ್ಮ್
ಯಾವ ಆಕಿನೇ ಏಸ್ ಆರ್ ಜನ ಕರ್ಕೊಂಬಂದಾಳ.
ಹ್ಞೂ.
ಕೇಕ್ ತಗೊಂಬಂದಿದ್ರ ಸಂಧಿ ಕೂಡ.
ಸಂಧಿ ಕೂಡ ಅವರಲ್ಲ, ಮತ್ತೆ ನಮ್ ಕಟ್ ಮಾಡ್ಸಿದ್ರು ನೋಡು.
ಎಲ್ಲಾ ಜಾಸ್ತಿ ಜಾಸ್ತಿ ಫೋಟೋ ಫ್ರೇಮೇ ಬಂದ.
ಅಂದಾರ.
ನಾ ಹೇಳಿಲ್ ಗಿಫ್ಟ್ ಕೊಡ್ರಿ, ಆ ಫೋಟೋ ಕೊಡ್ತಾರ.
ಆಯರ್ ಯಾಕೆ ಬರ್ದ ಮನ್ಸ?
ನಾ ಹೇಳಿಲ್ಲ ಚುಟ್ಟಿ ಫೋಟೋ ಮಾಡಿಸ್ಕೊಡರ್ಲಿ ಅಂತ ಹೇಳಿ.
ಇದು ಸ್ನೇಹ ಅನ್ನೋ ಅವ್ರು ತಗೊಂಬಂದಾರ, ಮೂವರ್ ಕೂಡ ತಗೊಂಬಂದಾರ. ಇದು ಬಾಗುನ್ ಫ್ರೆಂಡ್ಸ್ ತಂದಾರ.
ನಮಗೂ ನೋಡಕ್ ಕ್ಯೂರಿಯಾಸಿಟಿ ಬಾಳ ಐತ್ರಿ. ನಮ್ಕಿನ ಮುಂಚೆಕ ಇವತ್ತು ಸುಸ್ತಾಗೈತೋ ಸೃಷ್ಟಿ.
ಅಕ್ಕ ಚೋಟಿ ಹೊಡಿತಾವ ಅವು.
ಮೊಬೈಲ್ ಚಾರ್ಜರ್ ಬಾಳ ಇಲ್ಲ, ಈಗ ಚಾರ್ಜಿಂಗ್ ಹಾಕಿನಿ.
ಅಕ್ಕ ರಾಯರ್ ಮ್ಯಾಗಡ.
ಬ್ಯಾಡವ ನಾಳೆಗರ ನಾಡ್ದರ ಹುಚ್ಚನ ಅಂದ್ರ ಬ್ಯಾಡ ಅಂಟಿ, ಸದ್ಯ ಹುಚ್ಚನೆ ಸದ್ಯ ಹುಚ್ಚನ ಅಂತೇಳಿ.
ರಾಯಲ್ ಇದು ಚಂದ ಐತಿ,
ಅಕ್ಕ ಮ್ಯಾಗಡ ಯಾವ್ದಕ್ಕ?
ಹ್ಮ್ ಡಬಲ್ ಶೇಡ್ ಇದು, ಡಬಲ್ ಶೇಡ್ ಅಲ್ಲ.
ಚಂದ ಐತಿ ಆದ್ರು.
ಹ್ಮ್
ಏ ಅಕ್ಕ, ಅದು ನನ್ ಫಸ್ಟ್ ನನ್ ಮ್ಯಾಗಡ.
ಇದು ಕಾವಿ ತಗೊಂಬಂದಾರ, ಕಾವಿ.
ಯಾರು?
ಇನ್ನೊಬ್ಬೇಕು ಸೀರೆ ಉಟ್ಕೊಂಡು ಅಕ್ಕ ಇದ್ಲಲ್ಲ.
ಹ್ಮ್ ಹ್ಮ್
ರಾಘವೇಂದ್ರ ಹೊರಟೈತಿ ಖಾಲಿ
ರಾಘವೇಂದ್ರ ಸ್ವಾಮಿ.
ಅಕ್ಕ ಮ್ಯಾಗಡ ಮ್ಯಾಗಡ ಜನ ಸಮಾಧಾನ ಆಗಲ್ಲ ಅಕ್ಕ.
ಈಗ ಇಡುವಾಳೆ ಎಲ್ಲಾನು ಇಡುವಾಳೆ ಈಗ.
ಎದಕ್ಕ
ಓಕೆ, ಯಾರೆಲ್ಲ ನಮ್ಮ ನಮ್ಮ ಸೃಷ್ಟಿಗೆ ನಮ್ಮ ಮಗಳಿಗೆ ಆಕಿನ ಒಂದು ಮದ್ವೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ thanks ರೀ.
ಚಿಕ್ಕಮ್ಮ ಅದಂತ ಅಲ್ಲಿ ಫೋಟೋ.
ನಮ್ಮ ಮಗಳಿಗೆ ಭಾಳ ಜನ ವಿಶ್ ಮಾಡಿರಿ. ಆ ಮದ್ವೆ ವಾರ್ಷಿಕೋತ್ಸವದ ಶುಭಾಶಯಗಳು ಅಂತೇಳಿ ತುಂಬಾ ಜನ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಮ್ಮ ಕಡೆಯಿಂದ thank you so much. ನೀನು ಒಂದ್ಸರಿ ಹೇಳ್ಬಿಡವ ಎಲ್ಲರಿಗೆ,
ಏನಂತ?
ಯಾರ್ಯಾರೆಲ್ಲ ವಿಶ್ ಮಾಡ್ರಿ thank you so much ಅಂತೇಳಿ.
ಯಾರ್ಯಾರೆಲ್ಲ ವಿಶ್ ಮಾಡಿರಿ ಎಲ್ಲರಿಗೂ thank you so much.
Thank you so much. ನಮ್ಮ ಮಗಳು ಇಷ್ಟು ದಿನ ಕುಮಾರಿ ಸೃಷ್ಟಿ ಇದ್ದಳ್ರಿ, ಈಗ ಶ್ರೀಮತಿ ಸೃಷ್ಟಿ ಈಗ ನೋಡ್ರಿ. ಶ್ರೀಮತಿ ಸೃಷ್ಟಿ ಬಾರಿ ಐತ್ಲಾ.
ಯಾರಾರ ಒಂದು ಪಿಟ್ ಫೋನ್ ಕೊಟ್ರೆ ಪುಣ್ಯ ಬರ್ತದ.
ನಿಮ್ಮ
ಫೋನು ಕೊಟ್ರೆ ಪುಣ್ಯ ಬರ್ತೈತಿ.
ಸುಟ್ಟು ನಿಮ್ ಫೋನ್ ಕೊಡ.
ಚಾರ್ಜಿಂಗ್ ಹಾಕಿ
ಎಟ್ ರೇಟ್ ಆಗಿರ್ತದ ಕೊಡು.
ಓಕೆ, ಎಲ್ಲಾರ್ಗಿ ಗಿಫ್ಟ್ ಕೊಟ್ಟವ್ರಿಗೆ thank you so much.
ತುಂಬು.
ಈ ಗಿಫ್ಟ್ ಕೊಟ್ಟವ್ರು ಯಾರೆಲ್ಲ ವಿಡಿಯೋ ನೋಡಕತ್ತೀರಿ ಎಲ್ಲರಿಗೂ thank you so much. ಆದ್ರೂ ನಮಗೊಂದು ಐದೈದು ನೂರು ರೂಪಾಯಿ ಕೊಟ್ಟಿದ್ರೆ ಬೇಸಿತ್ತು. <laughs> ಬಾಯ್.